ಸಮಸ್ತ ಕನ್ನಡ ಜನತೆಗೆ ಮೈತ್ರಿ ಜೀವನ ಕನ್ನಡತಿಯ ನಮಸ್ಕಾರಗಳು. ಇವತ್ತಿನ ದಿನ ನಾನು ತಗೊಂಡಿರೋ ಟಾಪಿಕ್ ಹಾಗಲಕಾಯಿ. ಹಾಗಲಕಾಯಲ್ಲಿ ಎಷ್ಟು ಕಹಿ ಅಂಶ ಇದೆಯೋ ಅಷ್ಟೇ ದೇಹಕ್ಕೆ ಒಂದು ಸ್ವೀಟ್ ಅಂಶ ಕೊಡುತ್ತೆ. ಹಾಗಲಕಾಯಿ ಎಲ್ಲರಿಗೂ ಗೊತ್ತಿರೋ ಥರ ಅದು ಸ್ವಲ್ಪ ಕಹಿನೇ ಅಲ್ಲ, ಸ್ವಲ್ಪ ತುಂಬಾನೇ ಕಹಿ ಇರುತ್ತೆ. ಆದರೆ ಹೇಗೆ ಅದು ಒಂದು ದೇಹಕ್ಕೆ ಒಳ್ಳೆಯದು ಅಂತ ನಾನು ಹೇಳ್ತಾ ಹೋಗ್ತೀನಿ ಇವತ್ತಿನ video. Short and but very important, very healthful topic. ಏನಪ್ಪ ಅಂದರೆ ಎಷ್ಟೋ ಜನಕ್ಕೆ ಇವತ್ತಿನ ದಿನದಲ್ಲಿ ವೆಯ್ಟ್ ವೆಯ್ಟ್ ಗೇನ್ ಜಾಸ್ತಿ ಇರುತ್ತೆ, ವೆಯ್ಟ್ ಲಾಸ್ ಮಾಡಬೇಕಿರುತ್ತೆ, ಒಬೆಸಿಟಿ ಇರುತ್ತೆ, ಮತ್ತು ಬ್ಲಡ್ ಪ್ರೆಷರ್ ಜಾಸ್ತಿ ಇರುತ್ತೆ, ಡಯಾಬಿಟಿಸ್ ಇರುತ್ತೆ. ಇದಕ್ಕೆಲ್ಲ ಒಂದು ಹೆಲ್ಪ್ಫುಲ್ ಆಗಿ ಒಂದು ಇಮ್ಯುನಿಟಿ ಬೂಸ್ಟರ್ ಆಗಿ ಕೆಲಸ ಮಾಡುತ್ತೆ ಈ ಹಾಗಲಕಾಯಿ. ಹೇಗಪ್ಪ ಅಂದರೆ ಹಾಗಲಕಾಯಿಯಲ್ಲಿ ನಾವು ವಿಟಮಿನ್ ಸಿನ ನೋಡ್ಬೋದು, ಮತ್ತು ಮ್ಯಾಗ್ನೀಷಿಯಂ ನೋಡ್ಬೋದು, ಮತ್ತು ಏನಪ್ಪ ಆಹಾರದಲ್ಲಿರುವಂಥ ಏನು ಶುಗರ್ ಕಂಟೆಂಟ್ ಇರುತ್ತೆ ಅದನ್ನು ಕಂಟ್ರೋಲ್ ಮಾಡುತ್ತೆ. ಆ ದೇಹಕ್ಕೆ ಒಂದು ಇಮ್ಯುನಿಟಿ ಬೂಸ್ಟರ್ನ ಬಿಲ್ಡ್ ಮಾಡುತ್ತೆ. ಅಟ್ಲೀಸ್ಟು ಯಾರೆಲ್ಲ ಲಾಸ್ ಮಾಡಬೇಕು ಅಂತಿದ್ದೀರೋ ವಾರಕ್ಕೆ at least two to three time ಇದನ್ನು ತಗೊಳ್ಳಿ. ಯಾರು ಪ್ರೆಗ್ನೆನ್ಸ್ ಲೇಡೀಸ್ ಇದ್ದೀರಾ ದಯವಿಟ್ಟು ದಯವಿಟ್ಟು ಡಯಾಬಿಟಿಸ್ ಇರೋರು ಇದನ್ನ ಎವ್ರಿ ಡೇ ತಗೊಳ್ಳಿ, ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್. ದಯವಿಟ್ಟು ಯಾರೆಲ್ಲ ಈಗಿನ ಪ್ರೆಗ್ನೆನ್ಸ್ ಲೇಡೀಸ್ ಇದ್ದೀರಾ ವೆರಿ ಇಂಪಾರ್ಟೆಂಟ್ಲಿ ಈ ನಾನು ಏನು ಹೇಳ್ತಿದ್ದೀನಿ ಹಾಗಲಕಾಯಿ ಜ್ಯೂಸ್ ನಾನು ಹೇಗೆ ಮಾಡೋದು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ನಾನು ಹೇಗೆ ಮಾಡ್ಕೊಂಡು ಕುಡಿತಿದ್ದೆ ಅದನ್ನು ನಾನು ನಿಮಗೆ ಹೇಳ್ತೀನಿ. ದಯಮಾಡಿ ಹಾಗಲಕಾಯಿ ಜ್ಯೂಸನ್ನು ಅಡ್ಯಾಪ್ಟ್ ಮಾಡ್ಕೊಳ್ಳಿ. ನೀವು ಹಾಗಲಕಾಯಿ ಜ್ಯೂಸ್ನ ಯಾರೆಲ್ಲ ಪ್ರೆಗ್ನೆಂಟ್ ಲೇಡೀಸ್ ಇದ್ದೀರಾ ಅವ್ರು ಕುಡಿಯೋದ್ರಿಂದ ಏನಪ್ಪಾ ಅಂದರೆ ಅವರಿಗೆ ಬ್ಲಡ್ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಯಾಕಪ್ಪ ಅಂದರೆ ಅಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಶುಗರ್ ಕಂಟ್ರೋಲ್ ಮಾಡೋ ಒಂದು ಮ್ಯಾಗ್ನೀಷಿಯಮ್ ಇರುತ್ತೆ ಬಾಡಿಯಲ್ಲಿ. ಮತ್ತು ಅವ್ರಿಗೆ ಅಲರ್ಜಿಸ್, ಮೆಡಿಸಿನ್ ಅಲರ್ಜಿಸ್ ಇದ್ದರೆ ಅದನ್ನು ಕಂಟ್ರೋಲ್ ಮಾಡುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಅವರ
ಹಾಗೆ ಈ ಹಾಗಲಕಾಯಿ ಜ್ಯೂಸ್ ಮತ್ತೊಂದು ತುಂಬ ಇಂಪಾರ್ಟೆಂಟ್ ಅಂದರೆ ನಮ್ಮ ಕಣ್ಣಿನ ಸೆಲ್ಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಕಣ್ಣು ಯಾವಾಗಲೂ ಚೆನ್ನಾಗಿರೋಕ್ಕೆ, ದೃಷ್ಟಿಗೆ ಹೆಲ್ಪ್.
ಇದನ್ನ ನಾನು ಕೂಡ ಇನ್ಕ್ಲೂಡ್ ಮಾಡಿದ್ದೆ, ನನಗೆ ರಿಸಲ್ಟ್ ಬಂದಿತ್ತು. ದಯವಿಟ್ಟು ಮಿಸ್ ಮಾಡ್ದೇನೆ ನನ್ನ ವಿಡಿಯೋಸ್ನ ಫಾಲೋ ಮಾಡಿ. ನಾನು ಮುಂದಿನ ದಿನಗಳಲ್ಲಿ ಡಯಾಬಿಟಿಸ್ ಕಂಟ್ರೋಲ್ ಮಾಡೋಕ್ಕೆ ಸ್ವೀಟ್ ಆ್ಯಂಡ್ ಸಾಲ್ಟಾಗಿ ಯಾವ್ಯಾವ ಫುಡ್ನ ನಾನು ಇನ್ಕ್ಲೂಡ್ ಮಾಡಿದ್ದೆ, ಅದು ಹೇಗೆಲ್ಲ ನನಗೆ ಹೆಲ್ಪ್ ಆಯಿತು ಅಂತ ನಾನು ಹಾಕ್ತಾ ಹೋಗ್ತೀನಿ. ಫಸ್ಟು ನಾನು ಇವಾಗ ಮೇನ್ ಇಂಪಾರ್ಟೆಂಟಾಗಿ ಇವತ್ತಿನ ದಿನ ನಾನು ತಗೊಂಡಿರೋದು ಹಾಗಲಕಾಯಿ. ಹಾಗಲಕಾಯಲ್ಲಿ ಹೆಲ್ಪ್ಫುಲ್ ಮಾಡೋದು ಪ್ರೆಗ್ನೆನ್ಸಿ ಲೇಡಿಗೆ ತುಂಬಾನೇ ಇದೆ. ದಯಮಾಡಿ ಎವ್ರಿ ಡೇ ಅಥವಾ ಆಲ್ಟರ್ನೇಟಿವ್ ಡೇಸ್ ಅಲ್ಲಿ ನೀವು ತಗೊಳ್ಳಿ. ನಾನು ಆಲ್ಟರ್ನೇಟಿವ್ ಡೇಸ್ ತಗೊಂತಿದ್ದೆ, because ನಾನು ಮತ್ತೊಂದು ಜ್ಯೂಸ್ನು ಕುಡಿತಾ ಇದ್ದೆ. ಒನ್ ಡೇ ಹಾಗಲಕಾಯಿ ಅಂದ್ರೆ ಇನ್ನೊಂದು ಇನ್ನೊಂದು ಡೇ ಯಾವುದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಫುಲ್ ಡೀಟೇಲ್ ಹಾಕ್ತೀನಿ, ದಯವಿಟ್ಟು ವಾಚ್ ಮಾಡಿ. ಇವತ್ತು ಹಾಗಲಕಾಯಿ ಜ್ಯೂಸ್ನ ನಾನು ಹೇಗೆ ಮಾಡೋದು ಅಂತ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಫಸ್ಟು ನೀಟಾಗಿ ಅದನ್ನು ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿ ಅದ ನಂತರ ಅದಕ್ಕೆ ಒಂದು ಲೋಟ ವಾಟರ್ ತಗೊಳ್ಳಿ. ಆ ಒಂದು ಲೋಟ ವಾಟರ್ ಜೊತೆ ಚೆನ್ನಾಗಿ ಹಚ್ಚಿಟ್ಟಿರೋ ಹಾಗಲಕಾಯಿನ ಮಿಕ್ಸ್ ಮಾಡಿ ಮಿಕ್ಸಿಲಿ ಗ್ರೈಂಡ್ ಮಾಡಿ ಅದಕ್ಕೆ ನೀವು ಏನು ಜಾಲರಿ ಇದೆ ಅದರಲ್ಲಿ ಸೋಸ್ಕೊಂಡು ಅದನ್ನು ಸೋಕ್ ಮಾಡಿ ಇದು ಮಾಡಿ ಸಪ್ರೇಟ್ ಒಂದು ಬೌಲಲ್ಲಿ ಇಟ್ಕೊಂಡು ಅದಕ್ಕೆ ಪಿಂಕ್ ಸಾಲ್ಟ್ನ ಯೂಸ್ ಮಾಡಿ. ಪಿಂಕ್ ಸಾಲ್ಟ್ ಹೆಲ್ತಿಗೆ ಹೆಲ್ತಿಗೆ ತುಂಬ ಒಳ್ಳೆಯದು, ದಯವಿಟ್ಟು ಪಿಂಕ್ ಸಾಲ್ಟ್ನ ಹಾಕಿ. ಮತ್ತು ಅದ್ರ ಜೊತೆಗೆ ಲೆಮನ್ ತಗೊಳ್ಳಿ, ಯಾಕೆ ಅಂದರೆ ಕೆಲವೊಬ್ಬರಿಗೆ ಜಾಸ್ತಿ ಕಡವ ಇದ್ದರೆ ಆಗಲ್ಲ. ಮತ್ತು ಲೆಮನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಅದು ಕೂಡ ನಿಮಗೆ ಹೆಲ್ತಿಗೆ ಒಳ್ಳೆಯದು. ಅದಕ್ಕೋಸ್ಕರ ನಾನು ಅದನ್ನು ಹಾಕ್ತಾ ಇದ್ದೆ. ಲೆಮನನ್ನು ಸೇರಿಸಿ ನಂತರ ಅದನ್ನು ವೆಲ್ ಮಿಕ್ಸಪ್ ಮಾಡಿ ಒಂದು ಲೋಟಾಗಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕುಡೀರಿ ಮಾರ್ನಿಂಗು ಎಂಟಿ ಸ್ಟಮಕಲ್ಲಿ. ಇದು ನಿಮಗೆ ನಾನು ಆಗಲೇ ಹೇಳ್ದಂಗೆ ವೆಯ್ಟ್ ಲಾಸಿಗೆ, ಮತ್ತು ಬ್ಲಡ್ ಪ್ಯೂರಿಫೈಗೆ, ಮತ್ತು ಪ್ರೆಗ್ನೆನ್ಸಿಲಿ ಪ್ರೆಗ್ನೆನ್ಸಿ ಯಾರೆಲ್ಲ ಡಯಾಬಿಟಿಸಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ ಅವ್ರಿಗೆ ತುಂಬಾ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. Because ನಾನು ಇದನ್ನು ಟ್ರೈ ಮಾಡಿ ನನಗೂ ಕೂಡ ರಿಸಲ್ಟ್ ಬಂದಿತ್ತು. ಹಾಗಂತ ನೀವು ಏನು ನಾನು ಇದನ್ನು ಈ ಜ್ಯೂಸ್ನ ಕುಡಿದ್ರೆ ಟ್ಯಾಬ್ಲೆಟ್ಸ್ ತಗೊಳ್ಳೋ ಅಗತ್ಯ ಇಲ್ವಾ ಅಂತ ಮಾತ್ರ ಕೇಳಬೇಡಿ. ಪ್ರೆಗ್ನೆಂಟ್ ಲೇಡೀಸ್ ಪ್ಲೀಸ್ ತಗೊಳ್ಳಿ. ಯಾಕೆಂದರೆ ಅದು ಒಮ್ಮೆ ನಾವು ಟ್ಯಾಬ್ಲೆಟ್ಸ್ ತಗೊತಾ ಇದ್ರೂ ಕಂಟ್ರೋಲಿಗೆ ಬರ್ದೇ ಇರೋ ಸಿಚುವೇಶನ್ ಇರುತ್ತೆ. ಯಾಕೆ ಅಂದರೆ ನಾವು ತಗೊಳ್ಳೋ ಸೇವಿಸೋ ಆಹಾರದಿಂದ. ದಯಮಾಡಿ ನಾವು ಆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದಂಥ ಟ್ಯಾಬ್ಲೆಟ್ಸ್ನ ತಗೊಂಡು ನಮ್ಮ ಆಹಾರನೂ ಕೂಡ ಕಂಟ್ರೋಲಿಗೆ ತಗೊಂಡ್ರೆ ಅವಾಗ ಮಾತ್ರನೇ ನಮ್ಮ ಹೆಲ್ತ್ ಕಂಟ್ರೋಲಿಗೆ ಬರುತ್ತೆ.
Thank you for watching. ಮತ್ತೆ ಸಿಗೋಣ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ.